ಒನ್ ಆರ್ ಕೆಯಿಂದ one B H K shift ಆಗತ್ತೀವಿ. ನಾನು ನೀವು ಏನು ಕೆಲಸ ಮಾಡ್ತೀರಿ ಅಂತ ಕೇಳ್ತಿದ್ರಿ.
ಜೋಳ್ಗಿ ಒಳಗಿಂದ ಒಂದು ವಜ್ರ ಅದು ನಮ್ದು.
ಲಾಗೊಳಗೆ ನೋಡ್ರಿ ನೀವು, ನಾಗವಲ್ಲಿ ಫೋಟೋ ಒಂದಿತ್ತು ದೊಡ್ಡದು. ಏನು ಕೆಲಸ ಮಾಡ್ತೀನಿ, ಎಷ್ಟೊತ್ತು ಮಾಡ್ತೀನಿ, ಎಲ್ಲಿ ಮನ್ಯಾಗ ಮಾಡ್ತೀನೋ ಅಲ್ಲಿ ಮಾಡ್ತೀನೋ, ಅಲ್ಲಿ ಎಷ್ಟೊತ್ತು ಮಾಡ್ತೀನಿ, ಮನ್ಯಾಗ ಎಷ್ಟೊತ್ತು ಮಾಡ್ತೀನಿ. ನೋಡ್ರಿ ಮುಖ ಹೆಂಗಾತ. ಮಾತಾಡು. ಇನ್ನೊಂದು ಅರ್ಧ ತಾಸು ಬಿಡು ನಾನು.
ಜಾಸ್ತಿ ಪಾಪುಗ್ ತೋರಿಸ್ಬೇಡ ಅಂದ್ರಿ, ಅದಕ್ಕೆ ತೋರ್ಸಂಗಿಲ್ಲ, ಇವ್ನಿಗೆ ತೋರಿಸ್ತೀವಿ ನೋಡ್ರಿ.
ನಾನು ಆರು ದೀಪ ಈ ಮನ್ಯಾಗ ಲಾಸ್ಟ್ ನೈಟ್ ಇದು.
ತಂದಿ ಮಗ ನೋಡ್ರಿ ಹೆಂಗ್ ಮಕ್ಕೊಂದಾರ ಇಬ್ರು. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. Guys, ನಾವು ಮನೆಯನ್ನು ಶಿಫ್ಟ್ ಮಾಡಕತ್ತೀವಿ. ಒನ್ ಆರ್ ಕೆಯಿಂದ one B H K shift ಆಗತ್ತೀವಿ. ಯಾಕಂತ ರೀಸನ್ ಐತಿ. ನೀವಂತೂ ನಮ್ಮ ಮನೆ ನೋಡಿರಿ, ಈಗೆಲ್ಲ ಎರಡು ವರ್ಷದಿಂದ ಈ ಮನೆ ನೋಡ್ಕೊಂಡೇ ಬಂದಿರಿ.
Reels ಒಳಗೆ ನೋಡ್ರಿ, ಲಾಗ್ ಒಳಗೆ ನೋಡಿರಿ.
ರೀಲ್ಸ್ ಒಳಗೆ ಲಾಗ್ ಒಳಗೆ ಹೋಮ್ ಟೂರು ಮಾಡೀವಿ, ಕಂಪ್ಲೀಟಾಗಿ ಮನೆ ನೋಡಿರಿ.
ಹ್ಮ್
ವಿಡಿಯೋ ಒಳಗೆ ಒಂದು ಸ್ವಲ್ಪ ದೊಡ್ಡದು ಅನ್ಸುತ್ತೆ. ನಮ್ಮ ಮನೆಗೆ ಯಾರೇ ಸಬ್ಸ್ಕ್ರೈಬರ್ ಬರಲಿ, ನಮ್ಮ ಫಸ್ಟ್ ಟೈಮ್ ನಮ್ಮ ಮಮ್ಮಿ ಪಾಪ ಬರಲಿ, ನಮ್ಮ ಅಣ್ಣಾರು ಬಂದಾಗ, ಯಾರೇ ಬಂದಾಗನು ಎಷ್ಟು ದೊಡ್ಡದು ಕಾಣಿಸುತ್ತೆ ಮನೆ ವಿಡಿಯೋ ಒಳಗೆ, ಒಂದು ಸ್ವಲ್ಪ ಹತ್ತಿ ಐತಲ್ಲ ಅನಸ್ ಅಂತಿದ್ರು.
ಹ್ಮ್ ಅವ್ರು ಫಸ್ಟ್ ಟೈಮ್ ಬಂದಾಗ.
ಅಂದ್ರೆ ಇಲ್ಲಿ ಇದ್ರೆ ಹತ್ತಿ ಅನ್ಸಲ್ಲ ಅದು, ಒಂದು ಸ್ವಲ್ಪ ದಿನ ಸಡನ್ನಾಗಿ ಬಂದು ನೋಡೋಣ ಹತ್ತಿ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ ದೊಡ್ಡ ಸ್ಪೇಸ್ ಇದು ಹೇಳ್ಬೇಕಂದ್ರೆ. ಇಬ್ರು ಆರಾಮಾಗಿ ಮೇಲ್ ಮುಕ್ಕೋತಾರ, ಇಬ್ರು ಕೆಳಗೆ ಮುಕ್ಕೋತಾರ. ನಾಲ್ಕು ಜನ ನಾವು ನಮ್ಮ ಅಣ್ಣಾರ ಬೆಂಗ್ಳೂರಿಗೆ ಬಂದಾಗ ಒಂದು ವಾರ ಇಲ್ಲೇ ಇದೀವಿ. ಇದ್ರಾಗೆ ನಾಲ್ಕು ಜನ ಇದ್ರು ಮತ್ತು ನಮ್ಮ ಮಮ್ಮಿ ಪಪ್ಪ ಬಂದಾಗೂ ಇಲ್ಲೇ ಇದೀವಿ. ಸಫಿಷಿಯೆಂಟ್ ಐತಿ ರೂಮ್, ಏನು ತೊಂದರೆ ಇಲ್ಲ ನಮಗೆ. ಇಬ್ರಿಗೆ ನಾವು ಆರಾಮಾಗಿ ಇರ್ಬೋದು. ಒನ್ ಬಿ ಎಚ್ ಕೆ
ಹ್ಮ್ ಗಂಡ ಹೆಂಡತಿ ಇಬ್ರು ಆರಾಮ್ ಇರ್ಬೋದು, ಏನು ತೊಂದ್ರೆ ಇಲ್ಲಾರ.
ಹಾಂ ಫ್ಯಾಮ್ಲಿಗೆ ಏನು ತೊಂದರೆ ಇಲ್ಲ, ಮಸ್ತ್ ಐತಿ ರೂಮು, ಜಾಸ್ತಿ ಕೆಲಸನೂ ಹತ್ತಂಗಿಲ್ಲ, ಮೇನ್ ಆರಾಮಾಗಿರ್ಬೋದು, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಈಗ ಯಾಕೆ ಶಿಫ್ಟ್ ಮಾಡಕತ್ತೀವಿ?
ನಾವು ನಮಗೂ ಏನು ತೊಂದರೆ ಇಲ್ಲ. ಯಾಕೆ ಶಿಫ್ಟ್ ಮಾಡಾಕತ್ತೀವಿ ನಿಮಗೂ ಗೊತ್ತು, ನಾವೇನು ಹೇಳೋದು ಬೇಡ.
ಹೊಸ ಮೆಂಬರ್ ಸಲುವಾಗಿ, ನಮ್ಮ ಮನೆ ಹೊಸ ಮೆಂಬರ್ ಸಲುವಾಗಿ.
ನೋಡ್ರಿ ಇಲ್ಲಿ ಸರ್ ಸರ್ ಸಂಬಂಧಿ ಈ ಮನಿನ ನಾವು ಶಿಫ್ಟ್ ಮಾಡ್ಬೇಕಾಗಿ ಬಂದೈತಿ.
ಯಾಕಂದ್ರ ನಾನು ಇಲ್ಲೇ ಅಡ್ಗೆ ಮಾಡ್ತೀನಿ, ಅವಂಗೂ ಇಲ್ಲೇ ಹಾಕ್ತೀನಿ, ಅದು ಸ್ಮೆಲ್ ಬರ ಎಲ್ಲ ಅಡ್ಗೆ ಸ್ಮೆಲ್ ಬರಾಕತ್ತ ಅವನಿಗೆ.
ಅದು ಯಾಕಂದ್ರೆ ಸ್ಟಾರ್ಟಿಂಗ್ ಬಂದಾಗ ನಮಗೂ ಗೊತ್ತಾಗ್ತಿದ್ದಿಲ್ಲ, ನಡಿತೈತಿ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೋದು ಅಂತ ಅನ್ಕೊಂಡು ಬಂದಿದ್ವಿ.
ಹ್ಮ್
ಆಮೇಲೆ ಗೊತ್ತಾಯ್ತು ಇದು ಅಡ್ಗೆ ಮಾಡುವಾಗ ಒಂದು ಎರಡು ಮೂರು ಸಲ ಕಂಟಿನ್ಯೂಸ್ ಆಗಿ ವಾಮಿಟ್ ಮಾಡ್ಕೊಂಡ ಸ್ಮೆಲ್ಲಿಗೆ.
ಹ್ಮ್
ಆಮೇಲೆ ಅವನು ಸಾಮಾನುಗಳು ಭಾಳ ಆಗ್ಬಿಟ್ಟು ನೋಡ್ರಿ, ಇದು ಫುಲ್ಲು ತುಂಬೈತಿ, ಇದು ತುಂಬೈತಿ.
ಇವು ಎಲ್ಲ ಫುಲ್ ಅವನ್ ಸಾಮಾನು. ಹೊರಗ ತೊಟ್ಲ ತೊಟ್ಲಾಡಕ ಜಾಗಿಲ್ಲ,
ಹೊರಗೆ ಹೊರಗೆ ಸಾಮಾನು ಇಟ್ಟಿವಿ, ಒಳಗಿಟ್ಟಿಲ್ಲ, ಜಾಗ ಇಲ್ಲ ಅದಕ್ಕೆ. ರಾತ್ರಿ ಈ ತೊಟ್ಲ ಒಳಗೆ ಹಾಕೊಂಡ್ ಮಕ್ಕೋತೀವಿ.
ಒಳಗಿಡ್ತೀವಿ.
ಇದು ಚೀಲ, ಮತ್ತು ಇದ್ರಾಗ ಅವನು ಎರಡು ಅವು ಬೆಡ್ ಗತೆ ಅದಾವು.
ರಾತ್ರಿ ಏನ್ ಮಾಡ್ತೀವಿ ಅಂದ್ರ ರಾತ್ರಿ ಒಳಗ್ ಇಟ್ಕೋತೀವಿ, ಮತ್ ಬೆಳಕಾತ ಮತ್ ಹೊರಗೆ ತಂದಿ ಅವಶ್ಯಕತೆ ಇತ್ತಂದ್ರ ಮತ್ ಅದ್ರಾಗ ತೂಗ್ತೀವಿ ಅವನಿಗೆ, ಮತ್ತ ಹೊರಗೆ ತಂದಿಡ್ತೀವಿ, ಜಾಗ ಆಗಂಗಿಲ್ಲ.
ಹ್ಮ್ ಹ್ಮ್ ಮಳಿ ಪಳಿ ಬಂದ್ರೆ ಪ್ರಾಬ್ಲಮ್.
ಇವ್ನು ನೋಡ್ರಿ, ನಿನ್ ಪಾದರಕ್ಷೆಗಳು ನೋಡ್ರಿ ಇಲ್ಲಿ ತೋರ್ಸ್ ಮೊದಲು ನಿನ್ ಪಾದರಕ್ಷೆಗಳು.
ಗೈಸ್, ನನ್ನ ಒಬ್ಬನಲ್ಲ, ಇರೋರಿಬ್ರದಿ ಎಷ್ಟಿಟ್ಟಿವಿ ನೋಡ್ರಿ. ಹ್ಮ್ ಹ್ಮ್ ಏನು ಮಾಡ್ತಿ?
ನಾನು ಬರೇ ಆರ್ ಜೋಡ್ ಮೂರ್ ಜೋಡ್ ಅಷ್ಟೇ ಅದಾವ.
ಇದ್ರಾಗ ಒಂದು ಟ್ವೆಂಟಿ ಪರ್ಸೆಂಟ್ ದೀಪಾನೂ ಅದಾವು, ಮಿಕ್ಕಿದ್ದೆಲ್ಲ ನಾನು.
ಟ್ವೆಂಟಿ ಪರ್ಸೆಂಟ್ ಅಲ್ಲ, ನಾನು ಟೆನ್ ಪರ್ಸೆಂಟ್ ಇಲ್ಲ ಫೈವ್ ಪರ್ಸೆಂಟ್ ಅಷ್ಟು ನೋಡ.
ಯಾಕಿಲ್ಲ, ಮೂರು ಜೋಡ್ ಮೂರು ಜೋಡ್ ಬೂಟ್ ನಿನ್ನೂ ಅದಾವು, ಹಾಕೋ ಬಿಡು, ಅದಾವ ಇಲ್ಲ ಅಷ್ಟೇ ಹೇಳ ನನಗೆ.
ನಾ ಹಾಕೊಳ್ದೆ ಇಲ್ಲ ಎರಡು ಜೋಡ್ ಅದ್ರಾಗ. ನಾ ಹಾಕೊಳ್ದೆ ಇಲ್ಲ ಅವನು.
ಒಂದು ಎರಡು ಮೂರು, ಮೂರು ಜೋಡ್ ಬೂಟು, ಎರಡು ಜೋಡ್ ಚಪ್ಪಲ್, ಇಲ್ಲ ಮೂರು ಜೋಡ್ ಬೂಟ ಮೂರು ಜೋಡ್ ಚಪ್ಪಲ್ ಅದಾವು. ನಾನು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಹತ್ತು ಜೋಡು ಬೂಟು.
ಅಲ್ಲೊಂದ್ ಜೋಡ್ ಹನ್ನೊಂದು.
ಅವು ಬೂಟಲ್ಲ ಸ್ಲಿಪ್ಪರ್ಸ್. ಬಾ, ಮನೆ ಬಗ್ಗೆ ಹೇಳಾಕತ್ತಿದ್ವಿ, ಸಾರಿ. ಅವು ನೋಡಿ ನಮಗೆ ವಿಚಿತ್ರ ಆಯ್ತಲ್ಲ, ಅದಕ್ಕೆ ತೋರಿಸಿದ್ವಿ ಅಷ್ಟೇ, ಕ್ಷಮೆ ಇರಲಿ.
ಹ್ಮ್
ಹಾಂ, ಏನಂದ್ರೆ
ಹಿಂಗಾಗಿತ್ತು ಅದು, ಜಾಗನೂ ಆಗಾಕತ್ತಿಲ್ಲ ನಮಗ
ಹ್ಞೂ ಇನ್ನು ಇವನು ಸಾಮಾನು ತೆಗೆದೇ ಇಟ್ಟಿವಿ, ಓಪನ್ನೇ ಮಾಡಿಲ್ಲ.
ಆರು ಸಲುವಾಗಿ. ಇನ್ನ ಬರ್ಬರ್ತಾ ಇವನು ಸಾಮಾನ್ ಜಾಸ್ತಿ ಆಗ್ತಾವು. ನಮ್ ಬಟ್ಟಿನೇ ತುಂಬಿಟ್ಟ ಮನ್ಯಾಗ, ಬರೇ ಬಟ್ಟಿ ಜಾಸ್ತಿ ನಮ್ಮ. ಈಗ ಹೆಂಗಿದ್ರು ಅವ ಬರ್ಬರ್ತಾ ದೊಡ್ಡವ ಅಕ್ಕನ, ಅವನಿಗೆ ಓಡಾಡಕ್ ಜಾಗ ಬೇಕು. ಹಿಡ್ಕೊಂಡ್ ಹಿಡ್ಕೊಂಡ್ ಓಡ್ತಾನ ಮುಂದ, ನಡ್ಯಾಕ್ ಸ್ಟಾರ್ಟ್ ಮಾಡ್ತಾನ, ಓಡಾಡ್ತಾನ ಮತ್ತ.
ಹಾಂ ಹಾಂ ಅವಾಗೆಲ್ಲ ಸ್ವಲ್ಪ ಸ್ಪೇಸ್ ಬೇಕಾಗುತ್ತಾ.
ಹಾ,
ಸಪ್ರೇಟ್ ಬೆಡ್ರೂಮ್ ಇದ್ರೆ ಅವನಿಗೆ ಹಾಕಿ ಈ ಕಡೆ ಬಂದ್ರೆ ಒಂದು ಸ್ವಲ್ಪ ಏನು ಪ್ರಾಬ್ಲಮ್ ಆಗಲ್ಲ.
ಆಯ್ತು, ಕುಕ್ಕರ್ ಸೀಟಿ ಪಾಟಿ ಏನೋ ನಂಜ್ಬಿಡ್ತಾನ ಪಟ್ಕನ ಹಿಂಗ.
ಹಾಂ, ಮಿಕ್ಸರ್ ಆನ್ ಮಾಡೋಣ.
ಬಾಂಡೆ ತಿಕ್ಕುದು ಸೌಂಡು.
ಮತ್ತು ಈಗ ಮಳೆಗಾಲ ಬೇರೆ ನೋಡ್ರಿ, ಸೌಂಡ್ ಬರುತ್ತೆ. ಇದು ಇವರು ಸ್ವಲ್ಪ ನಮ್ಮ ಪಾಪುಗೆ ಹೆಲ್ಪ್ ಆಗಲಿ ಅಂತ ಹಾಕ್ಸಿದ್ರ ಅಕ್ಕಾರು, ಯಾಕಂದ್ರೆ ಸೌಂಡ್ ಜಾಸ್ತಿ ಬರ್ತಿತ್ತು.
ಹಾ
ಈಗ ಕಡಿಮೆ ಆಗೈತೆ ಸೌಂಡು, ಆದ್ರೂ ಕಡಿಮೆ ಅಂದ್ರೆ ಫುಲ್ ಮ್ಯೂಟ್ ಆಗಿಲ್ಲ, ಕಡಿಮೆ ಆಗೈತಿ, ಪರವಾಗಿಲ್ಲ.
ಹ್ಮ್
ಇದು ಸೌಂಡು. ಇನ್ ಇಂಥ ಒಂದಿಷ್ಟು ಕಾರಣಗಳನ್ನು ಇಟ್ಕೊಂಡು ನಾವು ಮನೆನ ಶಿಫ್ಟ್ ಮಾಡಾಕತ್ತೀವಿ. ಯಾಕಂತ ಗೊತ್ತಾಗಿರ್ಬೋದು ನಿಮ್ಗೆ.
ಅದು ಎಲ್ಲಪ್ಪ ಅಂದ್ರ ಹ್ಮ್
ನಾವೇನಿದು ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ ನಿಮಗೆ, ಹೇಳೋ ಅವಶ್ಯಕತೆ ಇದ್ದಿದ್ದಿಲ್ಲ. ಮನಿ ಎಲ್ಲಿ, ಯಾವ ಮನಿ, ಯಾವ ಏರಿಯಾ, ಏನು ಅಂತ ಎಲ್ಲ ಹೇಳೋದೇನು ಬೇಕಾಗಿಲ್ಲ. ಇದೇ ಬಿಲ್ಡಿಂಗ್ ಒಳಗೆ ಇದೇ ಬಿಲ್ಡಿಂಗ್ ಒಳಗೆ ನಾವು
ಇದೇ ಬಿಲ್ಡಿಂಗ್ ಒಳಗೆ ನಾವ್ ಎಷ್ಟು ದಿನದಿಂದ ಕಾಯಕತ್ತಿದ್ ಇದೇ ಬಿಲ್ಡಿಂಗ್ ಒಳಗೆ ನಮ್ಗ್ ಬೇಕು ಒನ್ ಬಿ ಎಚ್ ಕೆ ಅಂತಂದು.
ಹಾಂ ಪಾಪು ಆಗಿಂದ ಬೇಕು, ಪಾಪು ಆಗಿಂದ ಬೇಕು ಅನ್ನೋ ಅನ್ಕೊಂಡಿದ್ವಿ, ಇವಾಗ ಸಿಕ್ತು.
ಹ್ಮ್ ಹ್ಮ್
ಇದೇ ಬಿಲ್ಡಿಂಗ್ ಒಳಗೆ ಕೆಳಗೈತೆ ಮನಿ, ತೋರಿಸ್ತೀವಿ ನಿಮ್ಗೆ. ಈಗೇನಿನ್ನ ನಾವಿನ್ನ ಶಿಫ್ಟ್ ಏನು ಮಾಡಿಲ್ಲ, ಅಂದ್ರೆ ಹೋಗ್ಬೇಕಂತ ಫಿಕ್ಸ್ ಆಗೈತಿ, ಇನ್ನೂ ಹೋಗಿಲ್ಲ.
ಮನಿ ಏನ್ ಜಾಸ್ತಿ ಕ್ಲೀನ್ ಏನ್ ಮಾಡ್ದಿಲ್ಲ, ಶಿಫ್ಟ್ ಇಲ್ಲ ಅದು. ಹ್ಮ್ ಫಿಕ್ಸ್ ಆಗಿ
ಎಲ್ಲ ಖಾಲಿ ಆದ್ಮೇಲೆ ನಾವು ಎಲ್ಲ ಶಿಫ್ಟ್ ಮಾಡಿದ್ಮೇಲೆ ಅದೆಲ್ಲ ಮಾಡ್ತೀವಿ. ಹೋಮ್ ಕ್ಲೀನ್ ಮಾಡೋದು ಅದೆಲ್ಲ ನಿಮಗೆ ತೋರಿಸ್ತಿರ್ತೀವಿ. ಇಷ್ಟು ಹೇಳೋದಿತ್ತು, ಹೇಳಿದ್ವಿ. ಬರ್ರಿ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ. Let's go. ಈಗ ಶಿಫ್ಟ್ ಮಾಡಾಕತ್ತೀವಿ ಅಂದಮೇಲೆ ಈ ಮನ್ಯಾಗ ಇದ್ದಾಗ ನಮ್ಮ ಸಾಮಾನು ಭಾಳ ಇಲ್ಲ, ಆ ಮನೆಗೆ ಹೋದ್ಮೇಲೆ ಏನು ಭಾಳ ಆಗಲ್ಲ. ಮುಂದೆ ಅದು ಏನು ಅವಾಗಿಂದ ಅವಾಗ
ಬಾಳ ಕಾಣಿಸ್ತಿರ್ಬೋದು ನಿಮ್ಗೆ ನಾವು ಸಾಮಾನ್ ಬಾಳ ಅದಾವ ಅಂತ.
ಸಾಮಾನು ಭಾಳ ಕಾಣಿಸ್ತಾವ ನೀವು ಮನೆ ತುಂಬ ಸಾಮಾನು ಅದಾವು.
ಏನ್ ಫರ್ನಿಚರ್ ಅದಾವ ಅಂತ ನಮ್ಮ.
ಅಂದ್ರೆ ಇದು ಒಂದು ಇದು ಒಂದು ಇದು ಫಿಕ್ಸ್ ಐತಿ, ಇಲ್ಲೇ ರೂಮ್ ಒಳಗೆ ಫಿಕ್ಸ್ ಐತಲ್ಲ, ಅದಕ್ಕೆ ನಿಮಗೆ ಇವು ಇದೇ ಸಾಮಾನು ಜಾಸ್ತಿ ಅನ್ಸ್.
ಹ್ಮ್ ಮತ್ ಕಾಟ ನಂದ್ ಅವ್ರದೇ, ನಮ್ದೇನಲ್ಲ.
ಒಂದು ಎರಡು ಮೂರು ಇದು ಕಾಟಾನು ಫಿಕ್ಸ್ ಐತಿ, ಅದ್ರ ಸಂಬಂಧ ಸಾಮಾನು ಫುಲ್ ಹತ್ತಿ ಆಗೈತಲ್ಲ ಮನೆ ತುಂಬೈತಲ್ಲ, ಅದಕ್ಕೆ ಜಾಸ್ತಿ ಕಾಣಿಸ್ತೈತೆ ನೋಡ್ರಿ. ಒಂದು ನಾಲ್ಕು ಹೂವು, ಟಿ ವಿ, ಇವು ನಾಲ್ಕು ಫೋಟೋ, ಇದ್ರೊಳಗಿನ ಎಲ್ಲ ಬಟ್ಟೆ, ಇದ್ರ ತ ಇದ್ರೊಳಗಿನ ಸಾಮಾನು, ಇವು ಸಾಮಾನು, ಇದ್ರೊಳಗಿನ ಕಿಚನ್ ಐಟಮ್ಸು, ಗ್ಯಾಸ್, ಇಷ್ಟು.
ಗ್ಯಾಸ್
ರೂಮ್ ಖಾಲಿ ಇಷ್ಟೇ.
ಫಿಲ್ಟರ, ಕೆಳಗಿನ ಬಟ್ಟಿ.
ಹಾಂ, ಬೆಡ್ನು ಇಲ್ಲೇ, ಬೆಡ್ ನಮ್ದಲ್ಲ. ಹಾಂ, ಇದು ಕಾಟ್ ಅಷ್ಟೇ ಅಲ್ಲ, ಕಾಟು ಬೆಡ್ ಎರಡು ಇಲ್ಲೇ ಬಿಡ್ತೀವಿ.
ಹ್ಮ್ ಬೆಡ್ ನಮ್ದಲ್ಲ, ಕಾಟ ನಮ್ದು.
ನಮ್ಮದೊಂದು ಬೇರೆ ಬೆಡ್ ಐತಿ. ಹಾಂ, ಇಷ್ಟು ಖಾಲಿ ಮಾಡಿದ್ರೆ ಫ್ಯಾನು ಇಲ್ಲ, ಫ್ಯಾನು ಇಲ್ಲೇ. ನಮ್ಮ ಜೋಳಿಗೆ ಒಂದು <laughs> ಜೋಳಿಗೆ ನಮ್ಮದು, ಮತ್ತು ಜೋಳಿಗೆನೂ ಬಿಡಲ್ಲ.
ಅದ್ರೊಳಗಿಂದ ಒಂದು ಆಭರಣ,
ಇದು ಪರ್ದೆನೂ ಮನಿದೆ, ಪರ್ದೆ.
ಐ ಜೋಳ್ಗಿ ಒಳಗಿಂದ ಒಂದು ವಜ್ರ, ಅದು ನಮ್ದು.
ಹಾಂ, ಓ ಇಷ್ಟಂತೂ ಐತಿ, ಮತ್ತೇನಿಲ್ಲ. ಇಷ್ಟು ಖಾಲಿ ಆದ್ರೆ ಇದು ಒಂದು ಏನು ಡೈರೆಕ್ಟಾಗಿ ಇದು ಶಿಫ್ಟ್ ಮಾಡಿಬಿಡು. ಹೊಸ ತೊಗೊಂಡಿದ್ದಂದ್ರೆ ನಾವು ಇದು ಒಂದು ಟಿ ವಿ ಒಂದು, ಮತ್ತೇನೂ ತೊಗೊಂಡಿಲ್ಲ ಸಾಮಾನು ಅಂತ.
ಹ್ಮ್ ಮತ್ತೇನು
ಫ್ರೇಮ್ಗಳು ಹಾಕಿದ್ವಿ ಇಲ್ಲಿ ಫುಲ್ಲು ತುಂಬಿತ್ತು. ಲಾಸ್ಟ್ ಲಾಗ್ ನಮ್ಮ ಮೊದಲಿನ ಲಾಗ್ ಒಳಗೆ ನೋಡಿರಿ ನೀವು, ನಾಗವಲ್ಲಿ ಫೋಟೋ ಒಂದಿತ್ತು ದೊಡ್ಡದು. ಅದಿಲ್ಲ
ನಾಗವಲ್ಲಿ ಫೋಟೋ ಅನ್ನೋದು
ನಾಗವಲ್ಲಿ ಅಂದ್ರೆ ನೀ ನಾಗವಲ್ಲಿ ಅಲ್ಲ, ನಾಗವಲ್ಲಿ ಥರ ಒಂದು ಫೋಟೋ ದೊಡ್ಡದು, ಅದ್ರೊಳಗೆ ಇರೋಕೆ ನೀ ನಾಗವಲ್ಲಿ ಅಲ್ಲ. ನಿಮ್ಮ ಪ್ಲೇಟ್ ಚೇಂಜ್ ಮಾಡ್ಬೇಕು ಅನ್ನಕತ್ತಿ, ಮಾತು ಬರೋಲ್ಲ ನೀನು.
ಅದ್ ಫೋಟೋ ಹಂಗೆ ಇಟ್ಬಿಟ್ಟಿವಿ. ವಜ್ಜಿಗೆ ತಲ್ಕೊಳವಲ್ತದು, ಮಳಿನೇ ಆಗ್ಬೇಕು ಅದಕ್ಕ.
ಮಳಿನೇ ಆಗ್ಬೇಕು. ಓಕೆ ಗೈಸ್, ಇಷ್ಟೈತಿ. ಮತ್ತು ದೊಡ್ಡ ಸಾಮಾನು ನಮ್ಮ ಮನೆಗೆ ಭಾಳ ಜಾಸ್ತಿ ಆಗ್ಬಿಟ್ಟಾವ ಅಂದ್ರೆ ಇವು ಎಷ್ಟೇ ಅದಾವ ಕೆಳಗೆ.
ಹ್ಮ್
ಎಷ್ಟು ಬ್ಯಾಗ್ ಅದಾವ ಅಂದ್ರೆ ಮೂರು ನಾಲ್ಕು ಟ್ರಾಲಿ ಬ್ಯಾಗ್ ಅದಾವ. ಹೆಂಗಂದ್ರೆ ಒಂದು ಎರಡು ವರ್ಷದ ಹಿಂದೆ ನಾವು ಬೆಂಗ್ಳೂರಿಗೆ ಬಂದೀವಿ, ಮೂರು ವರ್ಷದಿಂದ,
ಈ ಮನ್ಯಾಗಿದ್ದ ಎಷ್ಟು ವರ್ಷ ಆಯ್ತು? ನಾವು ಎರಡು ವರ್ಷ ಆಯ್ತಲ್ಲ.
ಎರಡು ವರ್ಷ. ಈ ಹಾಂ
ಎರಡು ವರ್ಷದ್ದು ಎಷ್ಟು ನೆನಪುಗಳು ಬಿಟ್ಟು ಹೊಂಟಿವಿ. ಇಲ್ಲೇ ಇರ್ತೀವಿ ಬಿಡು ತಳಗ.
ಎಲ್ಲಿಗೆ ಹೊಂಟಿ? ಹಾಂ,
ಆದ್ರೂ ಈ ಮನ್ಯಾಗ ಒಂದಿಷ್ಟು ಇರ್ತಾವಲ್ಲ.
ಒಂದು ಸ್ವಲ್ಪ ದಿನ ಆಮೇಲೆ ಏನಾದ ಇದು ಆಗಲ್ಲ, ಅಡ್ಜಸ್ಟ್ ಆಗುತ್ತೆ.
ಹ್ಮ್
ಇಲ್ಲಿಂದನೇ ವಿಡಿಯೋ ಮಾಡ್ಕೋತಿದ್ವಿ ಎಲ್ಲ, ಇಲ್ಲಿಂದನೇ ಸ್ಟಾರ್ಟ್ ಮಾಡೀವಿ.
ಯಾವ ಒಂದ್ ಮೂಲಿನೂ ಬಿಟ್ಟ ಬಿಟ್ಟಿಲ್ಲ ನಾವು. ಎಲ್ಲ ನೀವು ಇದ್ರಾಗ ನೋಡಿರಿ ಅನ್ಸುತ್ತಿ, ಬಂದ್ ನೋಡೋಣ ಅವಶ್ಯಕತೆನೇ ಇಲ್ಲ. ಎಲ್ಲ ಫೋನ್ಯಾಗ ಇದ್ದಿದ್ದು ಎಲ್ಲ ವಿಡಿಯೋ ಮಾಡಿ ಎಲ್ಲ ಕಡೆನೂ, ಹೌದಿಲ್ಲ?
ಹ್ಞೂ ಹೌದು. ಬಟ್ಟಿ ಎದಕ್ಕೆ ಜಾಸ್ತಿ ಆಗ್ಯಾವ ಅಂದ್ರೆ ನಾನು ಮೊದಲ ತೆಳ್ಳಗಿದ್ದೆ, ದೀಪಾನು ತೆಳ್ಳಗಿದ್ಲು.
ಹ್ಮ್
ಈಗ ನಾನು ದಪ್ಪ ಆಗೀನಿ, ದೀಪಾನು ದಪ್ಪ ಆಗ್ಬಿಟ್ಟಾಳ. ಬಟ್ಟೆ ಯಾವು ಬರಲ್ಲ, ಅದಕ್ಕೆ ವೇಸ್ಟ್ ಭಾಳ ಆಗ್ಬಿಟ್ಟವು ಬಟ್ಟೆ. ಅವನ್ನೆಲ್ಲ ಊರಿಗೆ ಗಂಟು ಮಾಡಿ ಕಳಿಸ್ಬೇಕು. ಮತ್ತು ನಂದು ಒಂದು ಬೈಕ್ ಐತಿ, ಅದನ್ನು ಕಳಿಸ್ಬೇಕು.
ಬೈಕು
ಇಲ್ಲಿ ನಿಂತ್ರೆ ಸುಮ್ಮನೆ ಅದಕ್ಕೆ ಪಾರ್ಕಿಂಗ್ ಜಾಗನೂ ಇಲ್ಲ, ಹೊರಗೆ ನಿಂದಿರುತ್ತೆ. ಅದಕ್ಕೆ ಒಂದು ಇದು ಹಚ್ಚಿ ನಿಂದ್ರಿಸೀನಿ, ಅದನ್ನು ಕಳಿಸಿ ಊರೊಳಗೆ ಸೇಫ್ ಇರುತ್ತೆ, ಅಲ್ಲೆಲ್ಲ ಕಳಿಸ್ಬೇಕು. ಇಷ್ಟು ನಮ್ಮ ಸಾಮಾನೇ ಭಾಳ ಇಲ್ಲ. ಮನೆ ಒನ್ ಬಿ ಎಚ್ ಕೆಗೆ ಹೋದ್ರೆ ಖಾಲಿ ಖಾಲಿ ಖಾಲಿ. ಮುಂದೆ ಏನಾರ ತೊಗೊಳೋದಾದ್ರೆ ತೊಗೋಬೋದು. ಈ ಸದ್ಯಕ್ಕಂತೂ ಇಷ್ಟೈತಿ. ಬರ್ರಿ ಗೈಸ್,
ಮಾಡು ಅದನ್ನು ಹೋಮ್ ಟೂರ್ ಮಾಡು, ಕೇಳೇ ಕೇಳ್ತಾರ.
ನಾವು ಒನ್ ಬಿ ಎಚ್ ಕೆ ಹೋಗಾಕತ್ತೀವಿ, ಅದನ್ನ ನಿಮ್ಮ ಮುಂದೆ ಹೇಳ್ಬೇಕಂತ ಒಂದು ಏನೋ ಎಕ್ಸೈಟ್ಮೆಂಟ್ ಒಳಗಿದ್ವಿ ನಾವು. ಒನ್ ಬಿ ಎಚ್ ಕೆ ಹೋಗೋ
ಮತ್ ಹೇಳಿಲ್ಲನು ಒಂದ್ಸಲ ಯಾರೋ ಬೆಡ್ ತಗೊಂಡಿರಿ ಅಲ್ಲ, ಅದು ಹೇಳೇ ಇಲ್ಲಲ್ಲ ಅಂತಂದಿದ್ರಿ. ಅದೇ
ಬೆಡ್ ತೊಗೊಂಡಿಲ್ಲ, ಅದು ಪ್ರಮೋಷನ್ ಎಮ್ ಎ ಮ್ಯಾಟ್ರಸ್ ಅದು.
ಹಾ,
ಭಾಳ ಕಮೆಂಟ್ಸ್ ಒಳಗೆ ನೋಡೀವಿ ನಾವು, ನಿಮ್ಮ ಅಣ್ಣ ತಮ್ಮನ ಬಾಂಡಿಂಗ್ ಸೂಪರ್ ಐತಿ, ಚಲೋ ಐತಿ ಅಂತ. ನಿಜವಾಗ್ಲೂ ಚಲೋ ಐತಿ. ನಾವೆಲ್ಲ ಆ ಥರ ಫ್ರೆಂಡ್ಸ್ ಥರ ಅದೀವಿ, ಅಣ್ಣ ತಮ್ಮ ಆ ಥರ ಫೀಲಿಂಗ್ಸ್ ಇಲ್ಲ. ಎಂಥ ಕುಚಿಕು ದೋಸ್ತ್ ಖಾಸ್ ಅಂದ್ರೆ ಏನೋ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಒಬ್ರಿಗೊಬ್ರು ಕ್ಲೋಸ ಒಂಥರ ಅದೀವಿ. ಅದಕ್ಕೆ ನೀವು ಭಾಳ ಜನ ಟು ಬಿ ಎಚ್ ಕೆ ಇಡ್ರಿ.
ನೀವಿಬ್ರೇ ಅಲ್ಲ, ನಾವು ನಾಲ್ಕು ಜನ ಅದೀವಿ.
ಹ್ಞೂ ಅಂದ್ರೆ ನಾವು ಅಣ್ಣ ತಮ್ಮ ಫಸ್ಟ್.
ಹ್ಮ್ ಹ್ಮ್
ಹಾಂ, ನಮ್ಮಿಂದ ನೀವು ಏನಂತೀರಿ?
ಹಾಂ ಹಾಂ ಆಯ್ತು, ನಾವು ಅಂತೀವಿ, ನೀವೇನಂತೀರಿ?
ನಮ್ಮಿಂದ ನೀವು. ನಾವು ಓಕೆ ಅಂತೀವಿ.
ಹ್ಞೂ ಎಸ್, ಅದಕ್ಕೆ ಟು ಬಿ ಎಚ್ ಕೆ ಹಿಡೀರಿ, ಒಂದೇ ಕಡೆ ಇರ್ರಿ ಅಂತ ಹೇಳಿದ್ರಿ. ಅದನ್ನು ಯೋಚನೆ ಮಾಡಿದ್ವಿ ಒಂದ್ಸಲ. ಒಂದೆರಡು ಇಲ್ಲೇ ಇದೇ ಏರಿಯಾ ಒಳಗೆ ಒಂದು ರೋಡ್ ಒಳಗೆ ಕೇಳಿದಾಗ ಬಾಡಿಗೆ ಕೇಳಿದ್ದ ಹಂಗಾಗಿ ಬೇಡ ಅಂತ ಬಿಟ್ಟು ಒಂದು ಸ್ವಲ್ಪ ದಿನ ಹೋಗಲಿ ಮುಂದೆ ನೋಡಮಂತ. ಅದಕ್ಕೆ ಬಾಡಿಗೆ ಡಬಲ್ ಆಗಿಬಿಡುತ್ತೆ, ಒಂದು ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ಸ್ಟಾರ್ಟಿಂಗ್ ಅಂದ್ರೂ ಒಂದು ಹದಿನಾರು ಹದಿನೇಳರಿಂದನೂ ಸ್ಟಾರ್ಟ್ ಅದಾವು. ಅಂದ್ರೆ ನಾರು ಚೆನ್ನಾಗಿ ಚಲೋ ಇರ್ಬೇಕು ಒಂದು ಸ್ವಲ್ಪ ಅಂದ್ರೂ ಅಷ್ಟು ಇರತ್ತಾವು. ಇಬ್ಬರು ಬಟ್ಟೆ ಸ್ವಲ್ಪ ಫರ್ನಿಚರ್ಡ್ ಆ ಥರ ಮನೆ ನೋಡಿ
ಅಯ್ಯ ಬೆಂಗಳೂರ್ನಾಗೆ ತುಟ್ಟಿರ ತಾವಾಳೆಯಪ್ಪ ಮನಿಗಳು.
ಅದ್ರ ಸಂಬಂಧ ಅದನ್ನ ಮುಂದೆ ಮತ್ತೆ ನೋಡೋಮ. ಒಂದು ವಿಷಯ ನೆನಪಿಗೆ ಬಂತು, ಕಮೆಂಟ್ಸ್ ಒಳಗೆ ಅಣ್ಣ ನೀವು ಏನು ಕೆಲಸ ಮಾಡ್ತೀರಿ ಅಂತ ಕೇಳ್ತಿದ್ರಿ. ಅದಕ್ಕೆ ಸ್ವಲ್ಪ ಜನ ಅವ್ರು ಹೇಳಂಗಿಲ್ಲ, ಎಷ್ಟು ಕೇಳಿದ್ರು ಹೇಳಂಗಿಲ್ಲ ಅಂತ ರಿಪ್ಲೈ ಮಾಡ್ತಿದ್ರಿ. ಒಂದು ಸ್ವಲ್ಪ ಜನ ಏನೇನೋ ಅಂತಿದ್ರಿ, ಅವ್ರದ್ದು ಹೆಸರು ಹೇಳೋದು ಬೇಡ, ಕಮೆಂಟ್ಸ್ ಓದ್ತಿದ್ದೆ. ಅವ್ರಿಗೆ ರಿಪ್ಲೈನೂ ಮಾಡೋಕೆ ಹೋಗಿಲ್ಲ ನಾನು. ಬೇಕಾದ ಕಮೆಂಟಿಗೆ ಅಷ್ಟೇ ರಿಪ್ಲೈ ಮಾಡ್ತಾರೆ, ಇಂಥ ಕಮೆಂಟ್ಸಿಗೆ ರಿಪ್ಲೈ ಮಾಡಲ್ಲ ಅಂತ. ಆ ಥರ ಕಮೆಂಟ್ಸಿಗೆ ಏನು ರಿಪ್ಲೈ ಮಾಡ್ಬೇಕಂತ ನನಗೆ ಗೊತ್ತಾಗಿಲ್ಲ, ಅದಕ್ಕೆ ಮಾಡಿಲ್ಲ. ಆದಷ್ಟು ಕಮೆಂಟ್ಸಿಗೆ ಲೈಕ್ ಮಾಡ್ತಿರ್ತೀವಿ, ರಿಪ್ಲೈ ಮಾಡ್ತಿರ್ತೀವಿ. ಟೈಮ್ ಸಿಕ್ಕಾಗ ಎಷ್ಟು ಅವಾಗಿಂದನೂ ಇದೇ ಥರ ಹೇಳ್ಕೋತ ಬಂದೀವಿ ನಾವು, ಆದಷ್ಟು ಮಾಡ್ತಿರ್ತೀವಿ ನಾವು.
ಯಾರಿಗೆ ರಿಪ್ಲೈ ಮಾಡಿಲ್ಲ, ಯಾರು ತಪ್ಪು ತಿಳ್ಕೊಬ್ಯಾಡ್ರಿ ಯಾರು.
ರಿಪ್ಲೈ ಯಾರಿ ರಿಪ್ಲೈ ಸಿಕ್ಕವ್ರಿಗಂತೂ ಗೊತ್ತಿರುತ್ತೆ ನಾವು ರಿಪ್ಲೈ ಮಾಡೀವಂತ. ಒಂದು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿಲ್ಲ, ಅದಕ್ಕೆ ನಾವು ಕ್ಷಮೆ ಕೇಳ್ತೀವಿ. ಯಾಕೆ ಅದು ಹಂಗಿರುತ್ತೆ, ಎಲ್ಲ ಪ್ರತಿಯೊಂದು ಕಮೆಂಟ್ಸಿಗೂ ರಿಪ್ಲೈ ಮಾಡೋದು ಕಷ್ಟ. ಆದಷ್ಟು ಟ್ರೈ ಮಾಡಿ ಮಾಡಿರ್ತೀವಿ, ಒಂದೊಂದು ಮಿಸ್ ಆಗಿರ್ತಾವು, ಅವಕ್ಕೆ ಒಟ್ಟ ರಿಪ್ಲೈ ಮಾಡಲ್ಲ ನೀವು ಅದು ಇದು ಅಂತ ಇದು ಅನ್ಕೊಂಡ್ಬಿಡ್ತೀರಿ. ದಯವಿಟ್ಟು ಹಂಗೆ ತಿಳ್ಕೊಬೇಡ್ರಿ, ಮಾಡ್ತಿರ್ತೀವಿ. ಅದಕ್ಕೆ ಲಾಸ್ಟ್ ನೀವು ಹಿಂದಿನ ನಾನು ವಿಡಿಯೋ ನೋಡಿಲ್ಲ ಅನ್ಸುತ್ತೆ, ನಾನು ಏನು ಕೆಲಸ ಮಾಡ್ತಿದ್ದೆ, ಎಲ್ಲಿ ಕೆಲಸ ಮಾಡ್ತಿದ್ದೆ, ಆ ಕೆಲಸ ಯಾಕೆ ಬಿಟ್ಟೆ, ಈಗ ಏನು ಕೆಲಸ ಮಾಡ್ತೀನಿ ಎಲ್ಲ ಅದ್ರೊಳಗೆ ಹೇಳಿನಿ. ವಾಪಸ್ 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 ಅದೇ ಕಮೆಂಟ್ಸ್, ಅವ್ರು ಹೇಳಂಗಿಲ್ಲ ಹೇಳಂಗಿಲ್ಲ ಅಂತ. ಅದಕ್ಕೊಬ್ರು ಕಮೆಂಟ್ಸು ಮಾಡ್ಯಾರ ಪ್ರೀವಿಯಸ್ ಲಾಗ್ ಒಳಗೆ, ಅವ್ರು ಹೇಳ್ಯಾರ ಏನು ಕೆಲಸ ಮಾಡ್ತೀರಿ ಅಂತ. ನನ್ನ ಸ್ಯಾಲ್ರಿ ಎಷ್ಟು, ನಂದು ಏನು ಎಲ್ಲ ಲಾಗ್ ಒಳಗೆ ಹೇಳೀನಿ ನಾನು, ಆದ್ರೂ ಹೇಳಾಕತ್ತೀರಿ. ಆ ಕೆಲಸ ನಾನು ಬಿಟ್ಟೀನಿ, ಈಗ ಬೇರೆ ಕೆಲಸ ಮಾಡಾಕತ್ತೀನಿ. ಚಂತನ ಮನ್ಯಾಗ ಇರ್ತಿ, ಚಂತನ ಅವೇನೇನು ಅಂದಿರಿ ಇರಲಿ, ಓಕೆ ನಡಿತೈತಿ, ಏನಂದ್ರೂ ಓಕೆ ನಡಿತೈತಿ ಅನ್ರಿ, ಏನಾಗಲ್ಲ. ಚಂತನ ಮನ್ಯಾಗ ಇರ್ತಿ ಅಂತ ಅಂತೀರಿ. ಡೇ ಆ್ಯಂಡ್ ನೈಟ್ ಕೂಡಿ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ತಾಸು ಅಂತ ಇರುತ್ತೆ. ನೀವು ಲಾಗ್ ನೋಡೋದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಮ್ಮ ಲಾಗ್, ಹದಿನೈದರಿಂದ ಇಪ್ಪತ್ತು ನಿಮಿಷ ತೋರಿಸ್ತೀವಿ ಅಷ್ಟೇ ನಾವು ಲಾಗ್ ಒಳಗೆ. ಮಿಕ್ಕಿದ ಟೈಮ್ ಕೆಲಸನೇ ಮಾಡ್ಬೇಕು ನಾವು. ಮಿಕ್ಕಿದ ಟೈಮ್ ಕೆಲಸ ಮಾಡ್ತಿರ್ತೀವಲ್ಲ, ಅದನ್ನು ತೋರಿಸಿರಲ್ಲ ನಾವು. ಕೆಲಸದ ಮೇಲೆ ವಿಡಿಯೋ ಮಾಡೋದು, ಕೆಲ್ಸಕ್ಕೆ ನಾ ಇಲ್ಲಿ ಕೆಲಸ ಮಾಡ್ತೀನಿ ಅಂತ ಹಿಂಗೆ ಹೇಳ್ಕೊಳ್ಳೋದು ಅಲೋ ಇರಲ್ಲ, ರೂಲ್ ಇರಲ್ಲ. ನಾ ಏನು ಕೆಲಸ ಮಾಡ್ತೀನಿ ಅಂತ ಹಿಂಗೆ ಹೇಳ್ಕೊಳ್ಳೋದು ಕೆಲವೊಂದು ಕಡೆ ಇರಂಗಿಲ್ಲ. ನೋಡಿರ್ಬೋದು ನೀವು, ಗೊತ್ತಿದ್ರೆ ಓಕೆ, ಗೊತ್ತಿಲ್ಲ ಅಂದ್ರೆ ಇಲ್ಲ. ಅದಕ್ಕೆ ಎಲ್ಲ ಒಂದು ಹದಿನೈದು ನಿಮಿಷದ ವಿಡಿಯೋ ಬಿಟ್ಟಿರ್ತೀವಿ ಅಂದಾಗ ಚಂತನ ಮನ್ಯಾಗೆ ಇರ್ತಿ, ಚಂತನ ಮನ್ಯಾಗೆ ಇರ್ತಿ ಅಂತ ಕನ್ಸಿಡರ್ ಮಾಡಬೇಡ್ರಿ ಯಾರು. ಕೆಲಸ ಎಲ್ಲರೂ ಮಾಡಲೇಬೇಕು, ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ. ಹಂಗಾತ್ ಹಿಂಗಾತ್ ಅಂತ ಹೇಳಕತ್ತಿಲ್ಲ.
ಲಾಗ್ ಒಳಗೆ ಕಮೆಂಟ್ ಹಾಕಿದ್ರಲ್ಲ, ಅವರಿಗೆ ರಿಪ್ಲೈ ಸಿಕ್ಕೈತೆ ಅಂತ ಅನ್ಕೋತೀನಿ. ಅದ್ರ ಬಗ್ಗೆ ಒಂದು ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಂದ್ರೆ ಮಾಡ್ತೀನಿ. ಏನು ಕೆಲಸ ಮಾಡ್ತೀನಿ, ಎಷ್ಟೊತ್ತು ಮಾಡ್ತೀನಿ, ಎಲ್ಲಿ ಮನ್ಯಾಗ ಮಾಡ್ತೀನೋ ಅಲ್ಲಿ ಮಾಡ್ತೀನೋ, ಅಲ್ಲಿ ಎಷ್ಟೊತ್ತು ಮಾಡ್ತೀನಿ, ಮನ್ಯಾಗ ಎಷ್ಟೊತ್ತು ಮಾಡ್ತೀನಿ, ಎಷ್ಟೊತ್ತು ಲಾಗ್ ಮಾಡ್ತೀನಿ, ಎಷ್ಟೊತ್ತು ಕೆಲಸ ಮಾಡ್ತೀನಿ, ಎಷ್ಟೊತ್ತು ವಿಡಿಯೋ ಮಾಡ್ತೀನಿ, ಎಲ್ಲ ಒಂದು ಲಾಗ್ ಒಳಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ. ಆದಷ್ಟು ಜಲ್ದಿ ಇದೆಲ್ಲ ಮುಗೀಲಿ, ಅದ್ರ ಬಗ್ಗೆ ಮಾತಾಡ್ತೀನಂತ. ಹಿಂದಿನ ವಿಡಿಯೋ ನೀವು ನೋಡಿಲ್ಲ ಅಂದ್ರೆ ಹೋಗಿ ನೋಡ್ಕೊಂಡು ಬಂದುಬಿಡ್ರಿ. ಆ ವಿಡಿಯೋ ತಮ್ಮನೇಲಿ ಏನೋ ಇಟ್ಟಿದ್ದೀವಿ ನಾವು,
ನನ್ನ ಸ್ಯಾಲ್ರಿ ಎಷ್ಟು, ಏನ್ ಕೆಲಸ ಮಾಡ್ತೀನಿ,
ನನ್ನ ಸ್ಯಾಲ್ರಿ ಎಷ್ಟು, ಏನು ಕೆಲಸ ಮಾಡ್ತೀನಿ ಅಂತ ಹಾಕಿದ್ದು. ಬೇಕಂದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಆ ವಿಡಿಯೋ ಲಿಂಕ್ ಹಾಕ್ತೀನಿ, ಒಂದ್ಸಲ ನೋಡಿರಿ. ಓಕೆ ಗೈಸ್, ಸಾಕು ಸುಮ್ಮರಪ್ಪ, ಭಾಳ ಕುಯ್ಬೇಡ ಅಂತ ಹೇಳ್ತೀರಿ. ಇಲ್ಲಿ ಭಾಳ ಹೊತ್ತು ಮಾತಾಡ್ಬಿಟ್ವಿ, ಯಾಕಂದ್ರೆ ಎಲ್ಲ ಹೇಳ್ಬೇಕಿತ್ತು ನಿಮಗೆ, ಅದನ್ನ ಹೇಳಿದ್ವಿ. ನೆಕ್ಸ್ಟ್ ಲಾಗ್ನ ಕಂಟಿನ್ಯೂ ಮಾಡೋಮು. ಇಷ್ಟೊತ್ತು ಮಾತಾಡಿದ್ರೊಳಗೆ ನಾವು ಏನರ ತಪ್ಪು ಮಾತಾಡಿದ್ರೆ, ನಾವು ಏನಿತ್ತು ಅದನ್ನ ಹೇಳಿವಿ ಅಷ್ಟೇ. ಏನರ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಂ, ಬರ್ರಿ ನೆಕ್ಸ್ಟ್ ಲಾಗ್ನ ವಿಡಿಯೋ ಕಂಟಿನ್ಯೂ ಮಾಡು. ಮುಂಜಾನೆ ಬೆಳಗ್ಗೆ ಹೋಗಿ ದೋಸೆ ಮಾಡ್ಬೇಕಂತ ದೋಸೆ ಹಿಟ್ಟು ತಂದಿದ್ದೆ, ಎಕ್ಸ್ಪೈರ್ ಆಗಿಬಿಟ್ಟಿತ್ತು. ವಾಪಸ್ ಹೋಗಿ ಕೊಟ್ಟು ಮತ್ತೆ ಬೇರೆ ತಂದೀನಿ. ಹಾಲು ಹಿಟ್ಟು ಹಾಲು ಹಿಟ್ಟು ಈ ಥರ
ನೀ ಏನ್ ಬಿಟ್ರೆ ತರ್ತಿದ್ದಿಲ್ಲ ಹೇಳಪ್ಪ. ಹಾ, ಎಲ್ಲ ಪ್ರತಿಯೊಂದು ನಾನೇ ಇದು ಮಾಡ್ಬೇಕು, ಶಾನೆದಾನ ಮಾಡ್ಬೇಕು.
ಅಂದ್ರೆ ನಾ ಮಾಡಲ್ಲ.
ನೀ ಎಲ್ಲಿ ಅವ್ರು ಎಷ್ಟು ಹೇಳ್ತಾರ ಅಷ್ಟು ಕೊಟ್ಟು ತಂದ್ಬಿಡ್ತೀನಿ ನೀನು. ಒಂದ್ ತಟ್ಟಗ ಜಿಬ್ತನ ಇರ್ಬೇಕು ಮನುಷ್ಯನ ಕಡೆ, ಅಂದ್ರ ಸಂಸಾರ ಆಕೈತಿ.
ಹ್ಞೂ ಹ್ಞೂ ಅಷ್ಟಿರ್ಲಾರ ಸಂಸಾರ ಮಾಡಕತ್ತೀನಿ.
ಇಲ್ ಬಿಡು.
ಜಿಪ್ತನ ಐತಿ, ತೋರಿಸ್ಕೊಳಲ್ಲ ನಾನು.
ಹೌದಾ, ತೋರಿಸ್ಬೇಕು.
ಹ್ಞೂ ತೋರಿಸ್ಬಾರ್ದು ಅದನ್ನು. ಎಲ್ಲಿ ತೋರಿಸ್ಬೇಕು ಅಲ್ಲಿ ತೋರಿಸ್ಬೇಕು, ತಿನ್ನಕ್ಕೆ ಉಣ್ಣಕ್ಕೆ ಜಿಪ್ತನ ತೋರಿಸ್ಬಾರ್ದು.
ಹ್ಮ್, ನೀನು ಎಕ್ಸ್ಪೈರ್ ಆದ ಹಂಗೆ ತಿನ್ಬೇಕಾನ ಮತ್ತೆ?
ಏನ ಎಕ್ಸ್ಪೈರ್ ಆದ್ರೂ ವಾಪಸ್ ತಂದೀನಿ, ಎಲ್ಲಿಗೆ ಹೋಗಿ ಒಳ್ಳೆ.
ಹಾ, ಮತ್ತೆ ಅದು ಒಂದೊಂದು ಕಡಿಮೆ ಜಾಸ್ತಿ ರೇಟ್ ಇರ್ತಾವು, ಹಂಗೆ ತಗೋ.
ಜಾಸ್ತಿ ರೇಟ್ ಇರ್ತಾವಂದ್ರೆ ನಮ್ಮದಷ್ಟೇ ನೋಡ್ಬಾರ್ದು, ಅವ್ರದ್ದು ನೋಡ್ಬೇಕು. ಪಾಪ ರೋಡ್ ಸೈಡ್ ಕುಂತು ಮಾರ್ತಿರ್ತಾರೆ, ಬೇರೆ ಕಡೆ ಜಿಪ್ತನ ಮಾಡಲ್ ಮಾಡ್ಬೇಕು, ಅಂತಲ್ಲಿ ಮಾಡಕ್ಕೆ ಹೋಗ್ಬಾರ್ದು. ನೋಡ್ರಿ ಮುಖ ಹೆಂಗಾತ. ಮಾತಾಡು ನನ್ನ ಜೊತೆ, ನನ್ನ ಜೊತೆ ಮಾತಿಗೆ ಬೀಳ್ತಿ ಯಾವ ಮಾತಾಡು ಮಾತಾಡು.
ಹೋಗ, ವಾದ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ, ಹೋಗ್.
ಹ್ಞೂ ಗೊತ್ತಿದ್ದು ನನ್ನ ಜೊತೆ ವಾದ ಮಾಡಬೇಡ. ಅದಕ್ಕೆ ಹಾಲು ಹಿಟ್ಟು ಈ ಥರ ಏನಾರ ತರಂಗಿದ್ರೆ ಡೇಟ್ ನೋಡಿಕೊಂಡು ತೊಗೊಂಬರ್ರಿ. ಇಷ್ಟು ದಿನ ಏನು ಲಾಗು, ಈ ಲಾಗು, ಹಿಂದಿನ ಲಾಗು ಬರೀ ಹಿಂಗೆ ಇಷ್ಟೇ. ಇದು ಇಷ್ಟೇ ರೌಂಡ್ ಕಾಣತೈತಿ ನಿಮಗೆ.
ಹಾ,
ಇನ್ಮ್ಯಾಲೆ ಹಾಲು ಕಾಣುತ್ತೆ, ಬೆಡ್ರೂಮ್ ಕಾಣುತ್ತೆ, ಹೊರಗೆ ಒಂದು ಸ್ವಲ್ಪ ಚೇಂಜಸ್ ಕಾಣುತ್ತೆ ನಿಮಗೆ, ಪೂರ್ತಿ ಚೇಂಜಸ್ ಕಾಣುತ್ತೆ, ಸ್ವಲ್ಪ ಅದೇ ಪೂರ್ತಿ ಚೇಂಜೇ ಕಾಣುತ್ತೆ.
ಬೇರೆ ಸ್ವಲ್ಪ ಚೇಂಜಸ್.
ಇನ್ನೊಂದು ನಾಲ್ಕೈದು ಲಾಗಲ್ಲ, ಇನ್ನೊಂದು ಎರಡು ಮೂರು ಲಾಗ್.
ಹಾ, ಇಲ್ಲ ಈ ಮನ್ಯಾಗ.
ಹಾಂ ಹಾಂ
ಹಾ, ಇನ್ನ ಒಂದ್ ಲಾಗ್ ಅಷ್ಟೇ ಅನ್ಸುತ್ತೆ, ಒಂದೇ ಅನ್ಸುತ್ತೆ.
ಇನ್ನೂ ಒಂದು ಲಾಗ್. ಗೃಹ ಪ್ರ ನೆಕ್ಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡೋದು, ಅದೊಂದು ಲಾಗ್ ಮಾಡ್ತೀವಿ. ಸ್ವಲ್ಪ ಸ್ವಲ್ಪ ತೋರಿಸ್ತಿರ್ತೀವಿ ಈಗೆಲ್ಲ ಕ್ಲೀನ್ ಗೀನ್ ಅದು ಮಾಡೋದು, ಗೃಹ ಪ್ರವೇಶ ಅದೆಲ್ಲ. ಆಮೇಲೆ ಫೈನಲ್ ಆಗಿ ಕಂಪ್ಲೀಟ್ ಆಗಿ ಒಂದು ಲಾಗ್ ಹೋಮ್ ಟೂರ್ ಮಾಡು. ಹೋಮ್ ಟೂರ್ ಮಾಡಲೇಬೇಕಾದ್ರೆ ನಾವು ಕೇಳೇ ಕೇಳ್ತೀರಿ ನೀವು,
ಇಲ್ಲ ಅಂದ್ರೆ ನಾವ್ ನಾ ಮಾಡೋದು ಬೇಡ, ಅವರೇ ಕಮೆಂಟ್ ಹಾಕ್ತಾರ.
ನೀವು ಕೇಳೇ ಕೇಳ್ತೀರಿ. ಹೋಮ್ ಟೂರು ಮಾಡಲೇಬೇಕು. ನೀವು ಕೇಳಿಲ್ಲ ಅಂದ್ರೂ ನಾವು ಮಾಡ್ತೀವಿ, ನಾವು ಮಾಡಿಲ್ಲ ಅಂದ್ರೆ ನೀವು ಕೇಳ್ತೀರಿ. ಇಷ್ಟೊತ್ತು ನೋಡಾಕತ್ತೀರಿ ನೀವು, ಇಷ್ಟು ಬಡ್ಕೊಳಕತ್ತೀನಿ ನಾನು, ಒಂದು ಸ್ವಲ್ಪ ಪಿಟಕಂದ ನಾಯವ ಹಾಂ
ನಾವ್ ಬಗ್ಗೆ ಹೇಳ್ತಿಲ್ಲ, ಮತ್ತ ಉಲ್ಟಾ ಹೊಡಿತಾರ ಮತ್ತ ಕೇಳಿಸ್ಕೊತಾನವ.
ನೋಡ್ರಿ, ಇಷ್ಟೊತ್ತು ಬಡ್ಕೊಳಕತ್ತೀನಿ, ಹತ್ತು ನಿಮಿಷ ಆಯ್ತು ಇಲ್ಲೇ ಒದ್ದಾಡಕತ್ತೀನಿ ಇದೇ ರೂಮ್ ಒಳಗೆ, ಒಂದು ಸ್ವಲ್ಪ ಪಿಟಕ್ ಅನ್ನಂಗಿಲ್ಲ ನೋಡ್ರಿ.
ಕೇಳಿಸ್ಕೊಂಡಂದ್ರ ಇವ್ರು ಭಾಳ ಆಗೈತ್ ತಡಿ, ಬರೀ ನನ್ ಬಗ್ಗೆನೇ ಹೇಳ್ತಿರ್ತಾರ ಅಂತಂದು. ಇಲ್ಲ ಇನ್ನ ಮುಂದ್ ಐತ್ ತಡಿ ಅಲ್ಗ ನಮ್ದು.
ಹ್ಞೂ ಗೈಸ್, ಬರೇ ಮನೆಯೊಳಗೆ ಆಗ್ಬಿಡ್ತಾವ ಲಾಗ್ಗಳು, ಬರೇ ಮನ್ಯಾಗೆ ಇಷ್ಟೇ ಮಾತಾಡ್ತೀವಿ, ಇಲ್ಲೇ ತೋರಿಸ್ತೀವಿ ಒಂದು ಸ್ವಲ್ಪ ದಿನ. ಮತ್ತು ಆಮೇಲೆ ಅವನು ಹೊರಗೆ ಕರ್ಕೊಂಡಂಗೆ ಅಡ್ಡಾಡಂಗೆ ಆದ್ ಆದ್ನಂದ್ರ ಅವ ಆಮೇಲೆ ಹೊರಗೆ ಎಲ್ಲ ಅಡ್ಡಾಡೋದು ಏನು ಮಾಡೋದು ಒಂದು ಸ್ವಲ್ಪ ದಿನ ಹಿಂಗೆ ಬರ್ತಾವೆ.
ಮತ್ತ ಲಾಸ್ಟ್ ಶಾರ್ಟ್ ರೀಲ್ಸ್ ಮಾಡಿದ್ವಲ್ಲ ನಗುದು, ಎಷ್ಟು ಜನ ನಕ್ಕಾರಲ್ಲ ಅದಕ್ಕ.
ಹಾಂ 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 ಒಂದು ರೀಲ್ ಮಾಡಿದ್ವಿ ಗೈಸ್, ಅದು ಲಾಗ್ ವಿಡಿಯೋ ಲಾಗ್ ಒಳಗೂ ಹೇಳಿದ್ ನಾನು, ಒಂದು ರೀಲ್ ಮಾಡಿದ್ವಿ ಮಸ್ತ್, ನಕ್ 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 ಹೊಟ್ಟೆ ಬೇನಾಯ್ತು, ನಿಮಗೂ ನಗು ಬರ್ತಾ ಇಲ್ಲ ಅಂತ.
ಹಾ
ಎಷ್ಟು ನಕ್ಕಿರಿ, ಎಷ್ಟು ಕಮೆಂಟ್ಸು, ಒಂದೇ ದಿನಕ್ಕೆ ಎರಡು ಮಿಲಿಯನ್ ಮೂರು ಮಿಲಿಯನ್ ಹೋಗ್ಬಿಟ್ಟೈತೆ ರೀಲ್ ಅದು. ಭಾರಿ ಖುಷಿ ಆಯ್ತು. ಅದ್ರ ಬಿಹೈಂಡ್ ಸೀನ್ ಬಿಡ್ರಿ ಅಂತ,
ನಾ ಒಂದ್ ಸ್ವಲ್ಪ ಇದು ಹ್ಞೂ ಹೌದು ಬಿಹೈಂಡ್ ಸೀನ್ ಬಿಡಂತಿದ್ರಲ್ಲ.
ಹಾಂ ಬಿಹೈಂಡ್ ಸೀನ್ ಅದು ಮೇಕಿಂಗ್ ಬಿಡ್ರಿ ಅಂತ ಅಂದಿದ್ರು, ಬಿಡ್ತೀವಿ ಐತಿ.
ಹ್ಮ್
ಅದು ನೋಡಿದ್ರೆ ನೀವು ನಕ್ಕೇ ಇಲ್ಲಲ್ಲ ಇವರು ಅಂತ ನಿಮ್ಗೆ ಇದು ಅನ್ಸಲ್ಲ. ಬಿಡ್ತೀನಿ ಅದನ್ನ ರೀಲ್ ಬಿಡ್ತೀನಿ ನೋಡ್ರಿ, ಮೇಕಿಂಗ್ ವಿಡಿಯೋ.
ಟೈಮ್ ಆಯ್ತು ಈಗ ಮಕ್ಕೊಂದು ಮೂರು ತಾ ಎರಡು ತಾಸು ಆಯ್ತಾ, ಎರಡೂವರೆ ತಾಸು ಆಯ್ತು ನಮ್ಮ ಆರೋಗ.
ಎರಡುವರೆ ತಾಸು
ಎಬ್ಬಸ್ಬೇಕು ಈಗ ನಾವೇ.
ಎಬ್ಸಕ ಮನ್ಸು ಬರಲ್ಲ, ಎಕ್ಸಸೈಸ್ ಮಾಡ್ಕೊಂಡೈತೆ.
<laughs> ಪಾಪ
ಹ್ಞೂ ಎದ್ದ ಮೀನು ಮೀನು ಹೆಂಗೆ ಒದ್ದಾಡ್ತೈತಿ ನೋಡ್ರಿ, ಹೆಂಗೆ ಒದ್ದಾಡ್ತಾನೆ ಮೀನು ಒದ್ದಾಡ್ದಂಗೆ.
ರೆಡಿ ಮಾಡ್ಬೇಕೀಗಲ್ಲ ಅವನಿಗೆ.
ಅಪ್ಪಪ್ಪಪ್ಪ ಓಪ್ಪಪ್ಪ ಓಪ್ಪ, ಇದು ಹಿಂಗೆ ಮನ್ಸಿರ್ತೀವಲ್ಲ ಕಾಲು ಹಿಂಗೆ ಭಾರಿ ಎತ್ತಾನ ಹಿಂಗೆ
ಹೌದು
ಎತ್ತ ನೋಡ್ರಿ ಈಗ ಕಾಲು ಎತ್ತ ಅಂತ ಎತ್ತಪ್ಪ ಮಕ್ಕೊಂಬಿಟ್ ನಾವ.
ಮಕ್ಕೊಂಡ ನಾನು ನಿದ್ದೆ ಭಾಳ ಬಂದೈತ ಅವನಿಗೆ.
ಇನ್ನೊಂದು ಅರ್ಧ ತಾಸು ಬಿಡು ನಾನು.
ಜಾಸ್ತಿ ಪಾಪುಗೆ ತೋರಿಸ್ಬೇಡ ಅಂದ್ರಿ, ಅದಕ್ಕೆ ತೋರ್ಸಂಗಿಲ್ಲ, ಇವ್ನಿಗೆ ತೋರಿಸ್ತೀವಿ ನೋಡ್ರಿ.
ಏಯ್ ಪಾಪು ಇದು ಕಾಣಾಗತ್ತಿಲ್ಲ ಬಿಡು, ಇದು ಇನ್ನೊಂದು ತಾಸು ಬಿಡು ಮನ್ ಮಕ್ಕೋಲಿ ಪಾಪ.
ಹ್ಞೂ ನಿನ್ನ ಮಕ್ಕನೇ ಕಾಣತ್ತಿಲ್ಲ ನನಗೆ. ಹ್ಞೂ ಹ್ಞೂ ಹ್ಞೂ.
ಹಾಂ.
ಹೇಳಿಲ್ಲ ನಾ. ಆ ಕಡೆ ಬಂದ್ರೆ ಹಿಂಗಾಶಿ ಬಂದ್ರಿ ನೀವು.
ಹೆಂಗ
ಫಸ್ಟಿಗೆ ಅಲ್ಲಿ ಇತ್ತಿದ್ವಿ ನಾವು, ನೀವಿಬ್ರು ಒಳಗೆ ಹೋಗ ಈ ಕಡೆ ಬಂದ್ವಿ.
ಆ ಮನಿಗೆ ಕೀ ಇದ್ರು ಒಳಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಿದ್ವಿ ನಾವು.
ಹ್ಮ್, ಇಲ್ಲೇ ನಿಂತಿದ್ವಿ ನಾವು ಇಲ್ಲೇ.
ಇಲ್ಲೇ ನಿಂತಿದ್ವಿ ನಾವು. ಈಗ ಇಲ್ಲಿ
ನೀ ನೋಡಿ ಇಲ್ಲಿ ಇಲ್ಲ ಓಡ್ ಬಂದಿತ್ತು.
ನಾವು ಆರಾಮ್ ತಗೊಂಡ್ ಹೋಗ್ಬೇಕು ಮಾಡಿದ್ವಿ, ನಿಮ್ಗೆ ಗೊತ್ತಾಕಿತ್ತು ಅವಾಗ. ಅವ ಎದ್ದಿದ್ದಂದ್ರ ಎದ್ದಿದ್ದಿಲ್ಲ ಅವ.
ತಗೊಂಡೆಲ್ಲಿ ಹೋಗಿದ್ರಿ?
ತಗೊಂಡ್ ಹೋಗ್ಬಿಡ್ತಿದ್ರು, ಏನೋ ಬಂದೇ
ನಾವು ನಾವು
ಏನು
ಇಲ್ಲ ಅಂತಿದ್ವಿ.
ಇಲ್ಲೇ ಇದೀವಲ್ಲ, ನೋಡ್ತಿದ್ ನೋಡ್ತಿದ್ದಿಲ್ಲ ನೀವು ತಗೊಂಡೋಗೋದು. ಕಲ್ಲೆಪುರಿ ತಿಂತಾ ಇರ್ತಿದ್ವಾ? ಗೈಸ್ ನೋಡ್ರಿ, ಈಗ ಎಗ್ ಆಮ್ಲೆಟ್ ಮಾಡ್ಯಾಳ ದೀಪ. ನಾಲ್ಕು ಒಂದಕ್ಕೆ ಏನು ಹೊಟ್ಟೆ ತುಂಬಲ್ಲ.
ಏನ
Egg omelette, sorry sorry egg dosa, yes egg dosa, egg ಆಮ್ಲೆಟಾ?
dosa Dosa ಹ್ಞೂ ಯಾಕೆ
ವಿಚಿತ್ರ ಅನ್ನಲ್ಲ, ಎಗ್ ಆಮ್ಲೆಟ್, ಎಗ್ ದೋಸೆ ಮಾಡ್ಯಾಳ. ಎಗ್ ದೋಸೆ ತಿನ್ನೊಂಬರ್ರಿ. ಒಂದೊಂದು ಹೊಟ್ಟೆ ತುಂಬಲ್ಲ ನಮಗೆ, ಎರಡೆರಡು ತಿಂದ್ರೆ ಹೊಟ್ಟೆ ತುಂಬುದು ನಮಗೆ. ಎಕ್ಸ್ಟ್ರಾ ಬೇಡ. ಈಗ ಎಷ್ಟು ಹಾಕಿ? ನಾಲ್ಕು ಹಾಕಿ ಇಲ್ಲ, ಇನ್ನೂ ನಾಲ್ಕು ಹಾಕ್ಬಿಡು.
ನಾಲ್ಕು ಹಾಕೀನಿ, ಇನ್ನೂ ನಾಲ್ಕು ಹಾಕ್ಲೆ.
ಹ್ಞೂ ಗೈಸ್, ದೀಪ ಒಂದು ಆಮ್ಲೆಟ್ ಸಾಲಿಲ್ಲ, ಅದಕ್ಕೆ ಇನ್ನೊಂದು ಮಾಡ್ಕೊಳಕತ್ತಾಳ. ಯಾಕಂದ್ರೆ ದೀಪನ ಎರಡು ಹೊಟ್ಟೆ ಅದಾವ, ಒಂದು ಪಾಪುಗೂ ಒಂದು ಅಕ್ಕಿಂದು.
ಒಂದು ಆರ ಒಂದು ಒಂದು ನಂದು.
ಹ್ಞೂ, ಒಂದು ಅರ ಒಂದು ಒಂದು ಇಕ್ಕಿಂದು, ಅದಕ್ಕೆ ಎರಡು ಆಮ್ಲೆಟ್ ಇಲ್ಲ. Good good.
ತಂದಿ ಮಗ ನೋಡ್ರಿ ಹೆಂಗೆ ಮಕ್ಕೊಂದಾರ ಇಬ್ರು ನನ್ ಬಿಟ್ಟು.
ಹಾಯ್ ಒಳ ಪಾಪ, ಹಾಯ್ ಒಳ ಪಾಪ, ಬ್ಯಾರ ಹಾಯ್ ಬ್ಯಾಡ ಬ್ಯಾಡ, ಮಕ್ಕೊಂಬರ ಪಾಪ, ಮಕ್ಕೊಂಬರ್ ಮಕ್ಕೊಂಬರ್.
ಹಾಯ್ ಹೇಳಪ್ಪ ನಮ್ಮ ಚಾನಲ್ಗೆ. ಹಾಯ್, ಭಾಳ ದಿನಗಳ ನಂತರ.
ಗೈಸ್, ಇದು ನಮ್ಮ ಈ ಮನೆಯೊಳಗೆ ಇವತ್ತೇ ಲಾಸ್ಟ್ ನಾವು ಈಗ ಮಲ್ಕೊಳ್ಳೋದು. ನೆಕ್ಸ್ಟ್ ನಾಳೆಯಿಂದ ಬೇರೆ ಮನೆಯಾಗ ಮಲ್ಕೋತೀವಿ. ಏನೋ ಒಂದು ಇಷ್ಟು ವರ್ಷ ಒಂದೇ ಮನೆಯಾಗಿದ್ದು ಆಮೇಲೆ ಬಿಟ್ಟು ಹೋಗೋದು ಅಂದ್ರೆ ನಮ್ಗೆ ಇಲ್ಲಿ ಏನೂ ಪ್ರಾಬ್ಲಮ್ ಇದ್ದಿದ್ದಿಲ್ಲ, ಆರಾಮಾಗಿದ್ವಿ. ಕೆಳಗಡೆ ಅಂದ್ರೆ ದೂರ ಆಗಿದ್ರೆ ಮತ್ತೆ ಇನ್ನೂ ಟೆನ್ಷನ್ ಆಗ್ಬಿಡ್ತೈತೆ ನಮ್ಗೆ. ಹೆಂಗೆ ಅಲ್ಲಿ ಹೋಗ್ಬೇಕಲ್ಲ, ಅಲ್ಲಿ ಹೆಂಗೆ ವಾತಾವರಣ, ಹೆಂಗೆ ಜನ, ಹೆಂಗೆ ಏನು ಅಂತ. ಅದಕ್ಕೆ ಇಲ್ಲೇ ಎಲ್ಲ ನಮ್ಗೆ ಏನು ತೊಂದರೆ ಇಲ್ಲ, ಏನೂ ಅನಿಸಿಲ್ಲ. ಅದಕ್ಕೆ ಈ ಪುಟ್ಟ ಪುಟಾಣಿ ಮನೆ ಎಷ್ಟು ಚಂದ ಇತ್ತು ಅಂದ್ರೆ ಇಲ್ಲೇ ಇರ್ತೀವಲ್ಲ ಪಾಪ ಮತ್ತು ಓಕೆ, ನೋ ಪ್ರಾಬ್ಲಮ್. ಇವತ್ತು ಲಾಸ್ಟ್ ನಾನು ಆರು ದೀಪ ಈ ಮನ್ಯಾಗ ಲಾಸ್ಟ್ ನೈಟ್ ಇದು. ನೆಕ್ಸ್ಟ್ ನೈಟ್ ನಾವು ಒಂದು ಬಿ ಎಚ್ ಕೆ ಒಳಗೆ ಇರ್ತೀವಿ.
ಓಕೆ, ಎಲ್ಲ ಅರ್ಜೆಂಟ್ ಒಳಗಾಯ್ತು. ಮನೆ ಎಲ್ಲ ಕ್ಲೀನ್ ಮಾಡಿ ಬಂದ್ವಿ, ಅದನ್ನು ತೋರಿಸ್ಬೇಕಂದ್ವಿ. ಮತ್ತೇನು ತೋರಿಸೋದು ಬಿಡು, ಅದೇ ಕ್ಲೀನಿಂಗ್ ಅಲ್ಲ ಅಂತಂದು. ನೆಕ್ಸ್ಟ್ ಒಮ್ಮೆ ಡೈರೆಕ್ಟ್ ನಾವು ಹಾಲು ಹೋಗ್ಸುಮು. ನೆಕ್ಸ್ಟ್ ಲಾಗ್ ಅದೇ ಆಗಿರುತ್ತೆ ಗೃಹ ಪ್ರವೇಶದ. ಅಲ್ಲಿವರೆಗೂ ನೋಡ್ತಾ ಇರಿ, ವೇಟ್ ಮಾಡ್ತಾ ಇರಿ. ಓಕೆ, ಬಾಯ್ ಬಾಯ್ ಎಲ್ಲರಿಗೂ. ಸಿಗಮ್ ನೆಕ್ಸ್ಟ್ ವಿಡಿಯೋ ಒಳಗೆ.